ಎಂಬತ್ತಾರನೇ ಪ್ರಶ್ನೆಯನ್ನ ಗಮನಿಸಿ ಸಿಕ್ಯಾಂಟಿಟಾ ಮೈನಸ್ ಕಾಸ್ತಿಟಾ ಇಂಟು ಕೋಸಿಕ್ಯಾಂಟಿಟಾ ಮೈನಸ್ ಸೈನ್ಟಿಟಾ ಇಂಟು ಟ್ಯಾನ್ತಿಟಾ ಪ್ಲಸ್ ಕಾಟಿಟಾ ಇಸ್ ಈಕ್ವಲ್ ಟು ಒಂದು ಎಂದು ಸಾಧಿಸಿ ಸೊ ಇಲ್ಲಿ ಎಸ್ ಸೊ ಎಸ್ಟಿಟಾ ರೆಸಿಪ್ರೋಕಲ್ ಆಫ್ ಕಾಸ್ ಏನಾಗುತ್ತೆ ಮಕ್ಕಳೇ ಸಿಕ್ಯಾಂಟ ಆಗತ್ತೆ ಸೊ ಹಾಗಾಗಿ ಒನ್ ಬೈ ಕಾಸ್ತಿಟಾ ಮೈನಸ್ ಕಾಸ್ತಿಟಾ ಅಂತ ಬರೀ ಅದೇ ರೀತಿ ಬ್ರ್ಯಾಕೆಟ್ ಹುಸಿಕ್ಯಾಂಟಿಟಾ ರೆಸಿಪ್ರೋಕಲ್ ಆಫ್ ಸೈಂಟಿಟಾ ಮೈನಸ್ ಒನ್ ಸೈನ್ತಿಟ ಇಂಟು ಟ್ಯಾಂಟಿಟಾ ಸೊ ಸೈನ್ತಿಟಾ ಬೈ ಕಾಸ್ತಿಟಾ ಪ್ಲಸ್ ಕೋಟಿಟಾ ಏನಾಗುತ್ತೆ ಕಾಸ್ತಿಟಾ ಬೈ ಸೈನ್ತಿಟಾ ಸೊ ಫೈ ಒನ್ ಅಂತ ತಗೊಳ್ಳೋಣ ಸೊ ಇದನ್ನ ಕೂಡಿದಾಗ ಕೋಸ್ ತೀಟ ಸೊ ಇದೇನಾಗುತ್ತೆ ಒನ್ ಮೈನಸ್ ಕೋಸ್ ಸ್ಕ್ವೇರ್ ತೀಟಾ ಆಗುತ್ತೆ ಸೊ ಅದೇ ರೀತಿ ಸೈನ್ ತೀಟಾ ಒನ್ ಏನಾಗುತ್ತೆ ಎಲ್ ಎಲ್ಸಿಯಂ ಸೈನ್ ತೀಟಾನೇ ಬರುತ್ತೆ ಸೊ ಒನ್ ಮೈನಸ್ ಸೈನ್ ಸ್ಕ್ವೇರ್ ತೀಟ ಇಂಟು ಕೋಸ್ ತೀಟ ಇಂಟು sin theta lcm ಬರते सो ಇದೆನಾಗುತ್ತೆ sin 2 थीटा + cos 2 थीटा ಆಗುತ್ತೆ ಮಕ್ಕಳ ಸೋ ಇಲ್ಲಿ ಟ್ರಿಗ್ನೋಮೆಟ್ರಿಕ್ ಐಡೆಂಟಿಟಿ sin 2 थीटा + cos 2 थीटा = 1 ಸೋ so, sin 2 थीटा = ಏನಾಗುತ್ತೆ 1 - cos 2 थीटा ಆರ್ cos 2 थीटा = 1 - sin 2 थीटा ಸೊ ಈಗ ಏನಾಗುತ್ತೆ ಒನ್ ಮೈನಸ್ ಕಾಸ್ಕ್ವರ್ ತೀಟಾ ಏನ್ ಹೇಳಿ ಸೈನ್ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಕಾಸ್ ತೀಟಾ ಇಂಟು ಒನ್ ಮೈನಸ್ ಸೈನ್ ಸ್ಕ್ವೇರ್ ತೀಟಾ ಇಸ್ ಕಾಸ್ ಸ್ಕ್ವೇರ್ ತೀಟಾ ಡಿವೈಡೆಡ್ ಬೈ ಸೈನ್ ತೀಟಾ ಇಂಟು ಸೈನ್ ಸ್ಕ್ವೇರ್ ತಿಟಾ ಪ್ಲಸ್ ಕಾಸ್ ಕಾಸ್ಕ್ವರ್ ತೀಟಾ ಏನಾಗುತ್ತೆ ಒನ್ ಆಗ್ಬಿಡತ್ತೆ ಸೊ ಕಾಸ್ ಕಾಸ್ತಿಟಾ ಇಂಟು ಸೈನ್ ತೀಟಾ ಓಕೆ ಸೊ ಇಲ್ಲಿ ಸೈನ್ ತಿಟ ಸೈನ್ ತಿಟ ಹೋಗುತ್ತೆ ಕೋಸ್ತಿಟ ಒನ್ ಕೋಸ್ತಿಟ ಹೋಗುತ್ತೆ ಅದೇ ಇಲ್ಲೊಂದು ಕೋಸ್ತಿಟ ಇದೆ ಸೊ ಎರಡು ಕೋಸ್ತಿಟ ಕ್ಯಾನ್ಸಲ್ ಆಗ್ಬಿಡುತ್ತೆ ಸೊ ಈಸಿ ಕೊಟ್ಟು ಏನಾಗುತ್ತೆ ಒನ್ ಸೊ ದಿಸ್ ಇಸ್ ಆರ್ ಎಚ್ ಎಸ್ ಆಗುತ್ತೆ